ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ 3 ಡಿಸಿಎಂ ರಚನೆಯ ಕೂಗು ಇದೀಗ ಭುಗಿಲೆದ್ದಿರುವಂಥದ್ದು. ರಹಸ್ಯ ಸಭೆಯನ್ನ ನಡೆಸಿದ ದಲಿತ ನಾಯಕರ ಜೊತೆಗೆ ಇದೀಗ ಸುರ್ಜೇವಾಲ ಸಭೆಯನ್ನ ನಡೆಸ್ತಾ ಇದ್ದಾರೆ. ಈ ಹಿಂದೆ ಡಿನ್ನರ್ ಮೀಟಿಂಗ್ ಹೆಸರಿನಲ್ಲಿ ಒಂದು 2-3 ದಿನಗಳ ಹಿಂದೆ ಅಷ್ಟೇ ದಲಿತ ನಾಯಕರೆಲ್ಲ ಸೇರ್ಕೊಂಡು ರಾತ್ರಿ ರಹಸ್ಯವಾದ ಒಂದು ಸಭೆಯನ್ನ ನಡೆಸಿದ್ರು. ಆ ವೇಳೆ ರಾಜ್ಯದಲ್ಲಿ CM Siddaramaiah, DCM DK Shivakumar ಇರಲಿಲ್ಲ. ಇದೀಗ ಬೆಂಗಳೂರಿನ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ರಹಸ್ಯ ಸಭೆ ನಡೆಸಿದ್ದ ದಲಿತ ನಾಯಕರ ಜೊತೆ ಸುರ್ಜೇವಾಲ ಸಭೆಯನ್ನ ನಡೆಸ್ತಾ ಇದ್ದಾರೆ. ಈ ಸಭೆಯಲ್ಲಿ 5 ಸಚಿವರಿಂದ 3 ಡಿಸಿಎಂ ಸ್ಥಾನ ಸೃಷ್ಟಿಗೆ ಪಟ್ಟು ಹಿಡಿಯಲಾಗಿದೆ. ಇದರಲ್ಲಿ ಪ್ರಮುಖವಾಗಿ ರಾಜಣ್ಣ, ಸತೀಶ್ ಜಾರಕಿಹೊಳಿ, HC Mahadevappa, Muniyappa, Parameshwar ಅವರು ಈ ಒಂದು ಸಭೆಯಲ್ಲಿ ಭಾಗಿಯಾಗಿ 3 ಡಿಸಿಎಂ ಸ್ಥಾನವನ್ನ ಸೃಷ್ಟಿ ಮಾಡಬೇಕು ಅಂತ ಸುರ್ಜೇವಾಲ ಎದುರು ತಮ್ಮ ಮನವಿಯನ್ನ ಸಲ್ಲಿಸಿರುವಂತಹದ್ದು. ಬಿಜೆಪಿ ಸೋಲಿಸಬೇಕಂದ್ರೆ ಜಾತಿವಾರು ಮತಗಳನ್ನ ಸೆಳಿಬೇಕು. ಈಗಾಗಲೇ ಲೋಕಸಭೆ ಚುನಾವಣೆ ಕೆಲವೇ ತಿಂಗಳಲ್ಲಿ ಬರಲಿದೆ. ಸೊ ಹೀಗಾಗಿ ಜಾತಿವಾರು ಮತಗಳು ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಹೀಗಾಗಿ ಜಾತಿವಾರು ಮತ ಸೆಳೆಯಲು ದಲಿತ, ಲಿಂಗಾಯತ, ಅಲ್ಪಸಂಖ್ಯಾತ ಡಿಸಿಎಂ ಸೃಷ್ಟಿ ಮಾಡಿ 3 ಡಿಸಿಎಂ ಸ್ಥಾನ ಬೇಕು ನಮ್ಮ ರಾಜ್ಯಕ್ಕೆ. ಲೋಕಸಭೆಯಲ್ಲಿ ಹಿನ್ನಡೆಯಾದ್ರೆ ನಮ್ಮನ್ನ ದೂರ ಬೇಡಿ ಅಂತ ಈ ಒಂದು 5 ನಾಯಕರು ಕೂಡ, 5 ದಲಿತ ನಾಯಕರು ಸುರ್ಜೇವಾಲ ಅವರ ಜೊತೆ ಸಭೆಯನ್ನ ನಡೆಸಿ ಚರ್ಚೆಯನ್ನ ನಡೆಸ್ತಾ ಇರುವಂತದ್ದು. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ತಿಮ್ಮೇಗೌಡರು. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ತಿಮ್ಮೇಗೌಡ್ರೆ, ಸದ್ಯಕ್ಕೆ ಮೊನ್ನೆ ಸಿಎಂ ಡಿಸಿಎಂ ಇಲ್ದಂತಹ ಹೊತ್ತಲ್ಲಿ ಒಂದು ದಲಿತ ನಾಯಕರು ಸೇರಿ ಒಂದು ಸಭೆಯನ್ನ ಮಾಡ್ತಾರೆ. ಆ ದಲಿತ ನಾಯಕರ ಜೊತೆ ಸುರ್ಜೇವಾಲ ಇವತ್ತು ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ಒಂದು ಸಭೆಯನ್ನ ನಡೆಸಿ ಒಂದಷ್ಟು ಚರ್ಚೆಯನ್ನ ನಡೆಸಿದ್ದಾರೆ. ಏನೆಲ್ಲ ಈ ಒಂದು ಸಭೆಯಲ್ಲಿ ಚರ್ಚೆ ಆಗಿದೆ, ಹಾಗೇನೆ ಏನೆಲ್ಲ ಚರ್ಚೆ ಆಗುವಂತಹ ಸಾಧ್ಯತೆ ಇದೆ ಅಂತ?
ಮೇನ್ ಚರ್ಚೆ ಆಗ್ತಾ ಇರೋದೇ ಹೆಚ್ಚುವರಿ ಉಪಮುಖ್ಯಮಂತ್ರಿ ಹುದ್ದೆಯನ್ನ ಸೃಷ್ಟಿ ಮಾಡಬೇಕು ಅಂತ. ಸೊ ದಲಿತ ಸಮುದಾಯದ ಸಚಿವರು ಸೇರಿದಂತೆ siddaramaiah ನವರ ಆಪ್ತಮನದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಕೆಲ ಸಚಿವರು ಇದೀಗ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲ ಅವರ ಮುಂದೆ ಬಿಗಿಪಟ್ಟ ನೀಡಿದ್ದಾರೆ. ಅಂದ್ರೆ ಅದರಂತೆ ಲೋಕಸಭಾ ಚುನಾವಣೆಗೂ ಮುನ್ನವೇ ಈ ಒಂದು ಹೆಚ್ಚುವರಿ ಉಪಮುಖ್ಯಮಂತ್ರಿ ಸ್ಥಾನಗಳನ್ನ ಸೃಷ್ಟಿ ಮಾಡಬೇಕು ಅನ್ನುವಂತ ನಿಟ್ಟಲ್ಲಿ ಇದೀಗ ಬೇಡಿಕೆಯನ್ನ ಮುಂದಿಟ್ಟಿರ್ತಕ್ಕಂಥದ್ದು. ಇತ್ತೀಚೆಗಷ್ಟೇ ಮುನ್ನೆಲೆ ಅಂದ್ರೆ ಇದೀಗ ಮತ್ತೆ ಮುನ್ನೆಲೆಗೆ ಬಂದಿರತಕ್ಕಂಥ ಉಪಮುಖ್ಯಮಂತ್ರಿ ಹುದ್ದೆ ಸೃಷ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ದಲಿತ ಸಮುದಾಯದ ಸಚಿವರು ಮತ್ತೆ siddaramaiah ನವರ ಆಪ್ತಬಲದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಸಚಿವರು ಇದನ್ನ ಸೃಷ್ಟಿ ನಡೆಸಿದ್ರು. ಆ ಒಂದು ಬಳಿಕ ರಾಜ್ಯ ರಾಜಕಾರಣದಲ್ಲಿ ಅದರಲ್ಲೂ ಸಾಕಷ್ಟು ಕೂಡ ಗ್ರಾಸವಾಗಿತ್ತು. ಭಿನ್ನಮ್ಮ ಅಂದ್ರೆ ಬಣ ರಾಜಕೀಯಕ್ಕೆ ಇದೊಂದು ರೀತಿ ಪುಷ್ಟಿ ನೀಡಿದಂತಿತ್ತು. ಸೊ ಈ ಒಂದು ಹಿನ್ನೆಲೆಯಲ್ಲಿ ಲೋಕಸಭಾ ಚುನಾವಣೆ ಮೇಲೆ ಈ ಒಂದು ಡಿನ್ನರ್ ಮೀಟಿಂಗ್ ಎಫೆಕ್ಟ್ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಎಚ್ಚೆತ್ತುಕೊಂಡಿರ್ತಕ್ಕಂಥ AICC ನಾಯಕರು ರಣದೀಪ್ ಸಿಂಗ್ ಸುರ್ಜೇವಾಲ ಅವ್ರನ್ನ 2 ದಿನ ಮುಂಚಿತವಾಗಿ ರಾಜ್ಯಕ್ಕೆ ಕಳಿಸೋದ್ರ ಮುಖಾಂತರ ಡಿನ್ನರ್ ಮೀಟಿಂಗ್ ನಡೆಸಿದಂತ siddaramaiah ನವರ ಆಪ್ತ ಸಚಿವರು ಮತ್ತೆ ದಲಿತ ಸಮುದಾಯದ ಸಚಿವರ ಜೊತೆ ಪ್ರತ್ಯೇಕ ಸಭೆಯನ್ನ ಅಂದ್ರೆ ಚರ್ಚೆಯನ್ನು ಕೂಡ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಅದರಂತೆ ಇವತ್ತು ರಾಜ್ಯಕ್ಕೆ ಆಗಮಿಸಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಏನು ಖಾಸಗಿ ಹೋಟೆಲ್ನಲ್ಲಿ ಆ ಒಂದು ಸಭೆ ನಡೆಸಿದಂತ ಎಲ್ಲಾ ಸಚಿವರಿಗೂ ಕೂಡ ಬುಲಾವ್ ಕೊಟ್ಟಿದ್ರು. ಬುಲಾವ್ ಕೊಟ್ಟಂತೆ ಇವತ್ತು ಆರಂಭಿಕವಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತೆ ಆಹಾರ ಸಚಿವ KH Muniyappa, ಸಮಾಜ ಕಲ್ಯಾಣ ಇಲಾಖೆ ಸಚಿವ ಡಾಕ್ಟರ್ HC Mahadevappa, ಸಹಕಾರ ಸಚಿವ KN Rajanna, ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಅದರಂತೆ ಬೃಹತ್ ಕೈಗಾರಿಕಾ ಸಚಿವ MB Patil ಮತ್ತೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಈ 7 ಮಂದಿ ಸಚಿವರು ಕೂಡ ಇವತ್ತು ಸಭೆಗೆ ಆಗಮಿಸಿದ್ದಾರೆ. ಸಭೆ ಆರಂಭವಾಗುತ್ತಿದ್ದಂತೆ KN ರಾಜಣ್ಣನವರು ಲೋಕಸಭಾ ಚುನಾವಣೆಗೂ ಮುನ್ನವೇ ಈ ಒಂದು ಹೆಚ್ಚುವರಿ DCM ಹುದ್ದೆಗಳನ್ನ ಸೃಷ್ಟಿ ಮಾಡಬೇಕು, ಸೃಷ್ಟಿ ಮಾಡದೇ ಇದ್ರೆ ಅದು ಫಲಿತಾಂಶ ವ್ಯತಿರಿಕ್ತವಾಗುತ್ತೆ. ಫಲಿತಾಂಶ ವ್ಯತಿರಿಕ್ತವಾಗಿ ಬಂದಂತ ಸಂದರ್ಭದಲ್ಲಿ ನಮ್ಮನ್ನ ದೂರಬೇಡಿ. ಯಾಕಂತ ಹೇಳಿದ್ರೆ ಈಗಾಗಲೇ ಪಂಚರಾಜ್ಯಗಳ ಚುನಾವಣೆ ಸಂದರ್ಭದಲ್ಲಿ 3 ರಾಜ್ಯಗಳಲ್ಲಿ ಬಿಜೆಪಿ ಗೆಲ್ಲೋದಕ್ಕೆ ಕಾರಣ ಅಂದ್ರೆ ಅದು ಅಲ್ಲಿರ್ತಕ್ಕಂಥ ಸಮುದಾಯವಾರು ಜಾತಿವಾರು ಲೆಕ್ಕಾಚಾರದ ಆಧಾರದ ಮೇಲೆ ಬಿಜೆಪಿ ಕೊಟ್ಟಿರ್ತಕ್ಕಂಥ ಉಪಮುಖ್ಯಮಂತ್ರಿ ಹುದ್ದೆ. ಅದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲೂ ಕೂಡ ಸ್ಟ್ರಾಟಜಿಯನ್ನ ರೂಪಿಸಬೇಕು, ಜಾತಿವಾರು ಸಮುದಾಯವಾರು ಈ ಒಂದು ಮತಗಳನ್ನ ಸೆಳಿಬೇಕು ಅಂದ್ರೆ ಈ ಒಂದು ಹಿಂದೂ, ಅಲ್ಪಸಂಖ್ಯಾತ, ದಲಿತ, ಮತ್ತೊಂದ್ ಕಡೆಯಾಗಿ ವೀರಶೈವ ಲಿಂಗಾಯತ 3 ಸಮುದಾಯಗಳಿಗೂ ಕೂಡ ನಾವು ಉಪಮುಖ್ಯಮಂತ್ರಿ ಹುದ್ದೆಯನ್ನ ಕೊಡ್ಬೇಕಾಗುತ್ತೆ. ಈ ಒಂದು ಉಪಮುಖ್ಯಮಂತ್ರಿ ಹುದ್ದೆಯನ್ನ ಕೊಟ್ಟಾಗ ಮಾತ್ರ ಒಂದು ಸಮುದಾಯದ ಮತಗಳನ್ನ ಓಲೈಕೆ ಮಾಡೋದಕ್ಕೆ ಸಾಧ್ಯ. ಇಲ್ಲದೆ ಇದ್ರೆ ಈ ಒಂದು ಮೋದಿ ಅಲೆಯಲ್ಲಿ ನಾವು ಹಿನ್ನಡೆಯನ್ನ ಸಾಧಿಸಬೇಕಾಗುತ್ತೆ ಅನ್ನುವಂತ ಒಂದು ವಿಚಾರವನ್ನ ಮುಂದಿಟ್ಟಿರ್ತಕ್ಕಂಥದ್ದು. ಕೇಂದ್ರ ಅವರ ಈ ಒಂದು ವಿಚಾರಕ್ಕೆ ದನಿಗೂಡಿಸಿರ್ತಕ್ಕಂಥ HC Mahadevappa, Satish Jarkiholi ಸೇರಿದಂತೆ ದಲಿತ
Okay, thank you Hebbaka ತಿಮ್ಮೇಗೌಡ್ರೆ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.